ಇಲ್ಲಿ ಬಂದ್ರೆ ಗುಣ ಆಗತ್ತಾ ಜನಗಳಿಗೆ?
ಆಗತ್ತೆ, ಆಗತ್ತೆ, ಖಂಡಿತವಾಗ ಆಗತ್ತೆ.
ಓಕೆ,
ನಂಗೆ 100% ಮಾರ್ಕ್ಸ್ ಕೊಡ್ತೀನಿ ಅದಕ್ಕೆ.
Thank you. ನಮಸ್ತೆ ಅಮ್ಮ, ಏನು ಹೆಸರು ನಿಮ್ಮದು?
ನಮಸ್ತೆ ಸರ್. ಸುದೇಶ್ನಿ ಅಂತ.
ನಿಮಗೆ ನಮ್ಮ ಬಸವ ಅಕ್ಯೂ ಅಕಾಡೆಮಿ ಹೇಗೆ ಗೊತ್ತಾಯ್ತು?
ఇక్కడ మా రిలేటివ్ శ్వేత అని ఉన్నారు, వాళ్ళు చెప్పినారు అనమాట.
ಓಕೆ
వాళ్ళు ఇంకా నేను వచ్చినాను ఇక్కడ.
ಓಕೆ, ಶ್ವೇತಾ.
ಶ್ವೇತಾ ವಿಕಾಸ್ ಮೊಬೈಲ್ಸ್ ಅವರು.
ಓಕೆ, ಹಾಂ ಕರೆಕ್ಟ್. ఏమైంది?
నాకు మోకాలు నొప్పి చాలా ఉంది సార్.
ಓಕೆ
మోకాలు నొప్పి, సయాటికా ಜಾಸ್ತಿ ఉండింది.
ಓಕೆ, ಸೊ ಮಂಡಿ ನೋವು ಮತ್ತು ಸಯಾಟಿಕಾ ಇತ್ತು ಇವರಿಗೆ. ಓಕೆನಾ?
ಆಮೇಲೆ ಮೇಡ ನೋವು, ಕತ್ತು ನೋವಿತ್ತು.
ಓಕೆ, ಇಲ್ಲಿ ಕತ್ ನೋವಿತ್ತು.
ಕತ್ತು ನೋವಿತ್ತು.
ನೀವು ಇಲ್ಲಿ ಬಂದ್ಮೇಲೆ ಹೇಗಾಯ್ತು?
ಚೆನ್ನಾಗಿತ್ತು ಸರ್. ಇವಾಗ 5 ಸಿಟ್ಟಿಂಗ್ಸ್ ಅಷ್ಟೇ ಅಷ್ಟೇ.
ಎಷ್ಟು ಸಿಟ್ಟಿಂಗಲ್ಲಿ ರೆಡಿ ಆದ್ರಿ? ಒಂದು 5 ಸಿಟ್ಟಿಂಗಲ್ಲಿ ಆರಾಮಾದ್ರಿ, ಕರೆಕ್ಟ್ ಅಲ್ವಾ? ಏನು ಅನ್ಸುತ್ತೆ ನಿಮಗೆ?
ತುಂಬ ಚೆನ್ನಾಗಿತ್ತು ಸರ್.
ತುಂಬ ಖುಷಿ ಆಗತ್ತೆ.
ಇವಾಗ ಖುಷಿನೂ ಇತ್ತು నాకు. ಇವಾಗ ಹುಷಾರಾಗಿತ್ತು, ಸುಸ್ತೇನಿಲ್ಲ, ಎನರ್ಜೆಟಿಕ್ ಇರುತ್ತೆ.
ಓಕೆ,
ನಾವು
ನೀವು ಇಲ್ಲಿ ಬರೋಕ್ಕಿಂತ ಮುಂಚೆ ಬೇರೆ ಎಲ್ಲೆಲ್ಲಿ ಹೋಗಿದ್ರಿ?
ಬೇರೆ ಕಡೆ ಹಾಸ್ಪಿಟಲ್ ಜನರಲ್ ಆಗೇ ಹೋಗಿದ್ದೀನಿ ಸರ್. ಅಲ್ಲಿ ಆಯುರ್ವೇದ పోయినాను, మామూలు మెడిసిన్ ఇంగ్లీష్ మెడిసిన్ పోయినాను.
ಓಕೆ, ಹಾಂ, ಓಕೆ
ఎక్కడ పోయినా operation compulsory must and should అని చెప్పినారు అనమాట.
ಓಕೆ, ಹಾಂ ಹಾಂ,
మోకాలకి ఆల్రెడీ ముంచే 10 years back ఒక కాలుకి అయ్యింది రైట్ సైడ్.
ಹ್ಞೂ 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 ಹ್ಞೂ
ಇವಾಗ ಲೆಫ್ಟ್ ನೋವಿತ್ತು.
ಓಕೆ, ಅದಕ್ಕೂ ಆಪ್ರೇಷನ್ ಅಂತ ಹೇಳಿದ್ರು.
ಅದಕ್ಕೆ ಆಪರೇಷನ್ ಅಂದ್ರೆ ನಂಗೆ ತುಂಬಾ ಇವಾಗ ಇಷ್ಟ ಇಲ್ಲ.
ಓಕೆ, ಈ ಏಜಲ್ಲಿ ಮತ್ತೆ ಆಪ್ರೇಷನ್ ಮಾಡಿದ್ರೆ ಕಷ್ಟ.
ಬಸವಾಸ ಅದಕ್ಕೆ తెలుసుకొని ಆಪರೇಷನ್ ಬೇಡ ಅಂತ ಇಲ್ಲಿಗೆ ಬಂದಿದ್ದೆ ನಾವು.
ಓಕೆ, ಇಲ್ಲಿ ಬಂದ್ಮೇಲೆ ನಿಮಗೆ ಏನೇನು ಮಾಡಿದ್ವಿ?
ಸರ್ ಮರ್ಮ 3 ಸ್ಟಿಚಿಂಗ್ ತಕೊಂಡಿದ್ದೆ, ಕಲರ್ಸ್ ಅಷ್ಟೇ.
ಹ್ಞೂ, ಕಲರ್ಸ್. ಓಕೆ, thank you. ಅಂದರೆ ನೀವು ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಇಲ್ಲಿ ಬಂದರೆ ಗುಣ ಆಗತ್ತಾ ಜನಗಳಿಗೆ?
ಆಗತ್ತೆ, ಆಗತ್ತೆ, ಖಂಡಿತವಾಗ ಆಗತ್ತೆ.
ಓಕೆ, ಹಾಂ,
ನಂಗೆ 100% ಮಾರ್ಕ್ಸ್ ಕೊಡ್ತೀನಿ ಅದಕ್ಕೆ.
Thank you. ಹಾಂ, ಸೊ ನಿಮ್ಮಿಂದ ತುಂಬ ಜನ ಕಲ್ತ್ಕೊಳ್ಳಿ.
ಇವಾಗ ನಮ್ಮ ಮಗಳು ಕಲರ್ಸ್ ಜಾಯಿನ್ ಆಗಿದ್ದಾರೆ ಕೋರ್ಸ್ಗೆ.
ಹಾಂ, ಜಾಯ್ನ್ ಆಗಿದ್ದಾರೆ. ಓಕೆ, ನೋಡಿ ನಮ್ಮ ಬಸವ ಅಕ್ಯೂ ಅಕಾಡೆಮಿಲಿ ಸೊ ನೋಡಿ, ನಾವು 100ಕ್ಕೆ 100 ಜನನೂ ನಾವು ಟ್ರೀಟ್ ಮಾಡಿ ಗುಣ ಮಾಡಿಬಿಡ್ತೀವಿ ಅಂತ ಏನು ಹೇಳಲ್ಲ, ಓಕೆನಾ? ಅಶ್ಯೂರೆನ್ಸ್ ನಾವು ಕೊಡೋದಿಲ್ಲ. ಬಟ್ ಇಲ್ಲಿ ಬಂದವರು ಸೊ ನಿಮ್ಮ ಮುಂದೆನೇ ಹೇಳ್ತಾ ಇದ್ದಾರೆ. ಸೊ ಅವರು ಅವ್ರ ಗುಣ ಆದಮೇಲೆ ತುಂಬ ಜನ ಇವತ್ತು ಸಹ ಕರ್ಕೊಂಬಂದ್ರು, ಓಕೆನಾ? ನಮ್ಮ ಕೈಯಲ್ಲಿ ಏನಾಗುತ್ತೋ
ಇವಾಗ ನಮ್ಮ ಕಡೆಯಿಂದ ಒಂದು 30 ಮೆಂಬರ್ಸ್ ಇಲ್ಲಿಗೆ ಬಂದಿದ್ದಾರೆ ಸರ್.
30 ಮೆಂಬರ್ಸ್ ಬಂದಿದ್ದಾರೆ.
30 ಮೆಂಬರ್ಸ್ ಬಂದಿದೆ ಇವಾಗ.
ಸೊ ನಮ್ಮ ಕೈಯಲ್ಲಿ ಏನಾಗುತ್ತೋ ಆ ಸಹಾಯನ ಮಾಡೋದಕ್ಕೆ ಯಾವಾಗಲೂ ನಾವು ನಿಮ್ಮ ಜೊತೆಗಿರ್ತೀವಿ. ನಾವು ಮೊದಲಿಂದನೂ ಇವಾಗವರೆಗೂ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ನಿಮ್ಮ ಜೊತೆಗೆ ನಾವಿರ್ತೀವಿ. ಹಾಗಂತ ಹೇಳಿ ಇಲ್ಲಿ ಬಂದವರು ಎಲ್ಲರೂ ಕೇಳ್ತಾರೆ, ನೀವು ಕೇಳ್ಬೋದು ಗುಣ ಆಗ್ಬಿಡತ್ತಾ ಅಂತ. ನಾವು ಆ ಅಶ್ಯೂರೆನ್ಸ್ ಕೊಡಲ್ಲ. ಯಾಕೆ ಕೊಡಲ್ಲ ಅಂತ ಹೇಳಿದ್ರೆ, ನಿಮ್ಮ ಫುಡ್ಡು, ಲೈಫ್ ಸ್ಟೈಲು, ನೀವಿರೋ ಜಾಗ, ನೀವಿರೋ ಸರೌಂಡಿಂಗ್ಸು, ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನಾವು ಆ ಅಶ್ಯೂರೆನ್ಸ್ ಕೊಡೋದಕ್ಕಾಗಲ್ಲ, ಯಾಕಂದರೆ ನಾವು ನಿಮ್ಮ ಜೊತೆಗಿರೋಕ್ಕಾಗಲ್ಲ ಅಲ್ವಾ? ಯಾಕಂದರೆ ನಿಮ್ಮ ಜೊತೆಗಿರೋದು ನೀವೇ. ಸೊ ನಿಮ್ಮ ಫುಡ್ ಇರ್ಬೋದು, ನಿಮ್ಮ ಲೈಫ್ ಸ್ಟೈಲ್ ಇರ್ಬೋದು, ಇದೆಲ್ಲ ಚೇಂಜ್ ಮಾಡ್ಕೊಳ್ತಾ ಹೋದ್ರೆ ಜೊತೆಗೆ ನಮ್ಮ ಟ್ರೀಟ್ಮೆಂಟು ನಿಮಗೆ ಹೆಲ್ಪ್ ಆಗುತ್ತೆ, ಬೇಗನೆ ಗುಣ ಆಗ್ತೀರಿ. ಓಕೆನಾ?
ಇವಾಗ 100% ನಂಗೆ ಗುಣ ಆಗತ್ತೆ ಸರ್ ನನಗೆ.
ಕರೆಕ್ಟ್ ಅಲ್ವಾ?
ಸರ್ ನೋವೇ ಇಲ್ಲ, ಇಲ್ಲ ಇರಲ್ಲ ಸರ್ ನಮ್ಗೆ. ಕೈ ಮಂಡಿ ನೋವೇನಿಲ್ಲ.
Thank you. ನೋಡಿ, ಮಂಡಿ ನೋವೇ ಇಲ್ಲ ಅಂತಿದ್ದಾರೆ.
ಮಂಡಿ ನೋವೇ ಇಲ್ಲ ಸರ್. ಇಲ್ಲ, ನಾನು ನೋಡು ನಮ್ಮ ಮನೆಯಲ್ಲೆಲ್ಲ ತುಂಬಾ ಖುಷಿ ಪಡ್ತಾ ಇದ್ದಾರೆ ದೊಡ್ಡವರೆಲ್ಲ. ಅದಕ್ಕೆ ಇವಾಗ ಅವರೆಲ್ಲ ಕರ್ಕೊಂಡ್ ಬಂದಿದ್ದೆ ನಾವು.
ಹೌದು ನೋಡಿ, ಎಷ್ಟು ಏಜ್ ಆದವರೆಲ್ಲ ಬಂದಿದ್ದಾರೆ ಇವತ್ತು, ಖುಷಿ ಆಗತ್ತೆ.
ಅವರೆಲ್ಲ 75-70 ಇಯರ್ಸ್ ಅವರು. ಇವಾಗ ಅವ್ರು ಕರ್ಕೊಂಡ್ ಬಂದಿದ್ದೆ ನಾವು.
ಖಂಡಿತ ನಮ್ಮ ಕೈಯಲ್ಲಿ ಏನಾಗುತ್ತೋ ಆ ಸಹಾಯ ಮಾಡ್ತೀವಿ.
ಅವರೆಲ್ಲ ನೋಡ್ತು ನಮ್ಮ ಸಂಡೇ ನಮ್ಮ ಮನೆಯಲ್ಲಿ ಗೆಟ್ ಟುಗೆದರ್ ಫಂಕ್ಷನ್ ಇಟ್ಕೊಂಡಿದ್ದೆ. ಆವಾಗ ಸಿನಿಮಾ ರೀಲ್ ಮಾಡ್ಬೇಕು ಅಂತ ಬಸವ ತೋರ್ಸ್ಬೇಕಂತ ತಿಳ್ಕೊಂಡಿದ್ದೆ, ಹೇಳ್ಬೇಕು.
ಹೌದು
ಅಂದ್ರೆ ಏನಂದ್ರೆ ಸ್ವಲ್ಪ ಮಳೆ ಬಂತು ಎಲ್ಲ ಹಾಳಾಗತ್ತೆ, ಅವಾಗ ಸುಮ್ನೆ ಇತ್ತು.
ಹೌದು.
ಅವರ್ ನನ್ನ ಕೆಲಸ ಮಾಡಿದ್ದು, ನನ್ನ ಅವ್ರಿಗೆಲ್ಲ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಊಟ ಎಲ್ಲ ತಂದ್ಕೊಂಡು ನಾವು ನೋಡಿದ್ರೆ ತುಂಬಾ ಖುಷಿ ಪಟ್ಟದಾರ ಅವಲ್ಲಿ.
ಸೂಪರ್.
ಏನು ಇಷ್ಟು ಅಷ್ಟು ಜನಕ್ಕೆ.
ಸೊ ಅಷ್ಟು ಜನಕ್ಕೆ ನೀವು ಕೆಲಸ ಮಾಡ್ಕೊಟ್ಟಿದ್ದೀರಿ, ಅಡುಗೆ ಮಾಡ್ಕೊಟ್ಟಿದ್ದೀರಿ, ಸೊ ಆರಾಮಾಗಿ ಓಡಾಡ್ಕೊಂಡಿದ್ರಿ, ಏನು ಮಂಡಿ ನೋವು ಬಂದಿಲ್ಲ.
ಹೌದು, ಓಡಾಡ್ತಾ ಇದೀವಿ. ಏನಿಲ್ಲ ಸರ್.
Thank you ಅಮ್ಮ, thank you ನಿಮ್ಮ ಇಂಟರ್ವ್ಯೂಗೆ. ಸೊ ಬೇರೆ ಹೇಳ್ಕೊಡೋದಕ್ಕೆ.
ಸರ್ ಇದೆಲ್ಲ ನಿಮ್ Thanks ಹೇಳ್ಬೇಕು ಸರ್ ನಾನು. ಇದಕ್ಕಂತೆ ಇವಾಗ ಮೆಡಿಸಿನ್ ಏನು ತಕೊಂಡಿಲ್ಲ ನಾವು, ಸೈಡ್ ಎಫೆಕ್ಟ್ಸ್ ಏನು ಬರಲ್ಲ.
ಹೌದು ಹೌದು
ಅದಕ್ಕೆ ಇದು ಸುಮ್ನೆ ಇದು ಆಟ ಆಡ್ಕೊಂಡು ಇರ್ಬೋದು, ಹಚ್ಕೊಂಡು ಅಷ್ಟೇ ಅಲ್ವಾ?
ಹೌದು ಹೌದು
ಸಿಂಪಲ್ ಮೆಥಡ್ ಅಲ್ಲಿ ಗುಣ ತುಂಬಾ ಜಾಸ್ತಿ ಇತ್ತು.
ಹೌದು, ಗುಣ ಇದೆ.
ಅದಕ್ಕೆ thank you sir.
Thank you ಅಮ್ಮ. ಹಾಂ, thank you so much.